ಎಲ್ಲ ಸರ್ಟಿಫಿಕೇಟ್ ಕೊಟ್ಟಿರ್ತೀವಿ ಪ್ರತಿಯೊಬ್ಬರು. ಆ ಸರ್ಟಿಫಿಕೇಟ್ ತಂದಾಗ ಅದ್ರ ಮೇಲೆ ಬೇಸಿಕ್ ಮೇಲೂ ಕೊಡ್ತೀವಿ. ನಮ್ದು ಎಚ್ ಡಿ ಅಂತ ಡಾಕ್ಟರ್ ನಾಗಲಕ್ಷ್ಮಿ ಅಂತ ಇದ್ದಾರೆ, ಅವರು ನಂಬರ್ ಇರುತ್ತೆ. ಪ್ರತಿಯೊಬ್ಬರಿಗೂ ನಾವು ಯಾವುದೇ ಕಾರಣಕ್ಕೂ ಸರ್ಕಾರಿ ಇದರಿಂದ ನಾವು ಯಾವುದೇ ಕಾರಣಕ್ಕೂ ಇಲ್ಲ ಅಂತ ನಾವು ಹೇಳಿ ಕಳಿಸಿಲ್ಲ.
ಈಗ ರಕ್ತ ಬೇಕಾದರೆ ಸರ್ ಎಲ್ಲಿ ಸಂಪರ್ಕಿಸಬೇಕು ಸರ್?
ನಮ್ಮ Hassan blood bank Chamarajanagar hospital ಅಂತ ಬಂದು ಕಾಂಟ್ಯಾಕ್ಟ್ ಅಲ್ಲಿ ಪ್ರತಿಯೊಬ್ಬರು ಡ್ಯೂಟಿ ಶಿಫ್ಟ್ ಇರುತ್ತೆ ಸರ್.
ಸಿಬ್ ಸಿಬ್ಬಂದಿಗಳು ಯಾರು ಇರ್ತಾರೆ ಸರ್? ಓಕೆ.
ಒಬ್ಬೊಬ್ರು ಒಬ್ಬ ಶಿಫ್ಟ್ ಟೆಕ್ನಿಕಲ್ ಇರ್ತಾರೆ.
ಹಾಂ.
ನೀವು ಅವ್ರ ಹತ್ರ ಬಂದು ಕೇಳಿದ್ರೆ ಸರ್ಟಿಫಿಕೇಟ್ ಕೊಟ್ಟಿರ್ತೀವಿ.
ಹಾಂ.
ಅದು ನಾವು ಮಾಹಿತಿ ಮೇಲೆ ನಿಮಗೆ ಇಶ್ಯೂ ಮಾಡ್ತೀವಿ.
ಈ ರಕ್ತ ಬೇಕಾದಾಗ ಎಷ್ಟು ಸಮಯ ಸಿಗುತ್ತೆ ಸರ್? ಇಪ್ಪತ್ನಾಲ್ಕು ಗಂಟೆ ಸಿಗುತ್ತೋ ಇಲ್ಲ ಹನ್ನೆರಡು ಗಂಟೆ ಸಿಗುತ್ತೋ? ಆ ಥರ ಹ್ಞೂ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸಿಗುತ್ತೆ.
ಇಲ್ಲ, twenty four into seven sir. ಇಪ್ಪತ್ತು ಗಂಟೆಗಳು ಸಿಗುತ್ತೆ.
ಓಕೆ.
ನೈಟ್ ಅಲ್ಲೇ ಇರ್ತಾರೆ, ಎಲ್ಲ ಇರುತ್ತೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲಿ ಬೇಕಾದ್ರೂ ನಾವು ಕೊ- ಕೊಡ್ಲಿಕ್ಕೆ ಇರ್ತೀವಿ. ಮತ್ತೆ ನಿಮಗೆ ಕೊಟ್ಟಿರೋ ದಾನ ಮಾಡಿರೋದಕ್ಕೆ ಒಂದು ಸರ್ಟಿಫಿಕೇಟು ಕೊಟ್ಟಿರ್ತೀವಿ. ಅದು ತಗೊಂಡು ಅಟ್ಲೀಸ್ಟ್ ಅದು ಮಿಸ್ ಆದ್ರೂ ನಾವಿಲ್ಲ ಅಂತ ಅದನ್ನ ಯೋಜನೆ ಹೇಳೋದಿಲ್ಲ.
ಹಾಂ ಸರ್.
ಇದ್ರೂ ನಾವು ಸ್ಟಾಕ್ ಅಲ್ಲಿ ಇದ್ದಾಗ ನಿಮಗೆ ನಿಮಗೆ ವಾಪಸ್ ನಾವು ಕೊಡ್ತೀವಿ.
ಸರ್, ನಾವು ಯಾವ ಥರ ಕೇಳ್ತೀವಿ?
ಸರ್ಕಾರಿ ಅದು ಆಗಿಲ್ಲ ಇಲ್ಲಿವರೆಗೆ.
ಹ್ಞೂ.
ಸರ್ಕಾರಿ ಹಾಸ್ಪಿಟಲ್ ಪ್ರೈವೇಟ್ಗಳೇನಾಗಿದೆ ನಮಗೆ ಗೊತ್ತಿಲ್ಲ ಸರ್. ಸರ್ಕಾರಿ hospital emergency twenty four into seven ಇರ್ತೀವಿ, ನಾವುಗಳೇ ಇರ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಮಗೆ ಕೊಟ್ಟಿದ್ದೀವಿ ಸರ್. ಪೇಷಂಟ್ಸ್ಗಳು ಯಾವುದೇ ತರ ತೊಂದರೆ ಆಗಿಲ್ಲ.
ಕೊಡ್ತೀರಲ್ವ ಸರ್?
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ.
ಇಪ್ಪತ್ನಾಲ್ಕು ಗಂಟೆಗಳು ಸೇವೆ ಇದೆ.
ಇಪ್ಪತ್ತು ಗಂಟೆಗಳು ಸೇವೆ ಇದೆ ಸರ್.
ಹಾಂ.
ಎಲ್ಲ ಪ್ರತಿಯೊಂದನ್ನು ಇದು ಅದು ಯಾವ ನಾವು ಒಂದು ತಪ್ಪಾಗಿ ಅಭಿಪ್ರಾಯ ನೀವು ಅನ್ಕೊಳ್ತೀರಿ ಅಂದ್ರೆ, ಫಾರಂ ಕಳಿಸ್ದಲ್ಲೇ ಇರ್ಬೋದು ಅಥವಾ ಇನ್ನೊಂದು ಕಳಿಸ್ದಲ್ಲೇ ಇದ್ದಾಗ ಓಪನ್ ಆಗಿ ಬಂದು ಕೆಲವರು ಹೇಳ್ತಾರೆ. ಹೇಗೆ ಹೇಳ್ತಾರೆ ಸರ್, ಬ್ಲಡ್ ಈಗ ಹೇಳಿ ಕಳಿಸಿದರೆ ಕೊಡಿ, ನಿಮ್ಮ ಹೆಸರನ್ನ ಹೇಳ್ತಾರೆ. ಉದಾಹರಣೆಗೆ ಸರ್ ಈ ಥರ ಹೇಳಿದರೆ ಎ ಪಾಸಿಟಿವ್ ಕೊಡಿ ಅಂತ ಬರ್ತಾರೆ. ಉದಾಹರಣೆ ಎ ಪಾಸಿಟಿವ್ ಅಂದ್ರೆ ಸ- ಮ- ನಮಗೆ ರಿಕ್ವೆಷನ್ ಫಾರಂ ಇರೋದಿಲ್ಲ. ರಿಕ್ವೆಸ್ಟ್ ಫಾರ್ಮ್ ಇಲ್ಲದೆ ನಾವು ಏನು ಕೊಡ್ಲಿಕ್ಕಾಗುತ್ತೆ? ಆ ಫಾರಂ ತನ್ನಿ ಅಂದಾಗ ಆ ಥರದ ಒಂದೊಂದು ಆಗಿರ್ಬೋದು ಏನೋ, ಅದು ನಮ್ಮ ಪ್ರೈವೇಟಲ್ಲಿ ಆಗಿರ್ಬೋದು, ಗೌರ್ಮೆಂಟಲ್ಲಿ ಆಗಿಲ್ಲ. ಆದ್ರೆ ಅದೊಂದು ಆ ರೀತಿಯಲ್ಲಿ ಆಗಿರ್ಬೋದು. ಬಟ್ ಗೌರ್ಮೆಂಟ್ನಲ್ಲಿ ಪ್ರತಿಯೊಂದಕ್ಕೂ ನಾವು ಟ್ವೆಂಟಿ ಫೋರ್ ಯಾರೇ ಹೇಳಿದ್ರು ನಾವು ಕೊಟ್ಟು ಕಳಿಸ್ತೀವಿ.
Thank you sir.
ನಮ್ಮ ರೆಡ್ ಕ್ರಾಸ್ ಸಂಸ್ಥೆಯಿಂದ ರೆಡ್ ಕ್ರಾಸ್ ಸಂಸ್ಥೆಯಿಂದ ನಾವು ಯಾವಾಗಲೇ ಬ್ಲಡ್ ಕ್ಯಾಂಪ್ ಮಾಡಿದಾಗ ನಾವು ಪ್ರೈವೇಟ್ ಬ್ಲಡ್ ಬ್ಯಾಂಕ್ನವ್ರನ್ನ ಕರೆಸ್ತಾ ಇದ್ದು, ಈ ಬಾರಿ ಮೊದಲಿಗೆ ನಮ್ಮ ರೆಡ್ ಕ್ರಾಸ್ ಅನುಭವದಲ್ಲಿ ಮೊದಲ ಬಾರಿಗೆ ಸರ್ಕಾರಿ ಆಸ್ಪತ್ರೆಯವರನ್ನ ಕರೆಸಿದ್ದೀವಿ. ಇದು ಜನರಿಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರನ್ನ ನಾವು ಸಂಪರ್ಕಿಸಿದ್ದೀವಿ. ಈ ಇದರ ಉಪಯೋಗನ ಸಾರ್ವಜನಿಕರು ಪಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಮ್ಮ ಏನು ಹಿಮ್ಸ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಅವರು ಬಡವರು ಬಂದಾಗ ಅವರಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಲಿ ಅಂತ ಕೇಳ್ತಾ, ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾರೆ.